ಎಲ್ರಿಗೂ ನಮಸ್ಕಾರ, DriveSpark ನಾವು ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. Auto Expo twenty twenty five Maruti ಸ್ಟಾಲಲ್ಲಿ ನಾವಿರೋದು. ನೀವು ನೋಡ್ಬೋದು, ಸಿಕ್ಕಾಪಟ್ಟೆ ಜನ ಇದ್ದಾರೆ. ಪ್ರತಿ ಸಲನೂ ಕೂಡ ಅಷ್ಟೇ, ಮಾರುತಿ ಏನಾದರೂ ಲಾಂಚ್ ಮಾಡುತ್ತೆ ಅಂದರೆ ಸಿಕ್ಕಾಪಟ್ಟೆ ಜನ ಅದ್ರ ಸುತ್ತಮುತ್ತ ಸೇರ್ತಾರೆ ಅಂತ ಹೇಳ್ಬೋದು. ಕಳೆದ ಬಾರಿ ಇ ವಿ ಎಕ್ಸ್ಗೂ ಇದೇ ರೀತಿ ಆಗಿತ್ತು. ಆ್ಯಂಡ್ ಆ ಇ ವಿ ಎಕ್ಸ್ನ ಇ ವಿಟಾರ ಅಂತ ಹೇಳ್ಕೊಂಡು ಈ ಸಲ ಲಾಂಚ್ ಮಾಡಿದ್ದಾರೆ. ಆ್ಯಂಡ್ ಅದರ ಸುತ್ತಮುತ್ತ ಇರುವಂಥ ಜನನೇ ನೀವು ನೋಡ್ತಿರೋದು. ಸೊ ಸಿಕ್ಕಾಪಟ್ಟೆ ತುಂಬ ಸ್ಟೈಲಿಶ್ ಆಗಿರುವಂತಹ ಒಂದು ಕಾರ್ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗಲ್ಲ. ಆ್ಯಂಡ್ ಈ ಒಂದು ಕಾರ್ ಬಗ್ಗೆ ಮಾತಾಡ್ಬೇಕಾದ್ರೆ, ಲಾಸ್ಟ್ ಟೈಮ್ ನಾನು ಹೇಳಿದ್ನಲ್ಲ, ಈ ವಿಟಾರ ಈ ಕಾರ್ ಏನಿದೆ ಇ ವಿ ಎಕ್ಸ್ ಅನ್ನುವಂಥ ಒಂದು ಹೆಸರಲ್ಲಿ ಲಾಂಚ್ ಆಗಿತ್ತು ಆ್ಯಂಡ್ ಎಲೆಕ್ಟ್ರಿಕ್ ಆಗಿ. ಸೊ ಅದನ್ನು ಹೆಸರು ಚೇಂಜ್ ಮಾಡಿಕೊಂಡು ಈ ರೀತಿ ಈ ವಿಟಾರ ಅನ್ನೋ ರೀತಿಯಲ್ಲಿ ಇದನ್ನ ಲಾಂಚ್ ಮಾಡಿದ್ದಾರೆ. ಸೊ ಇದು ಮಾರುತಿಯ ಮೊದಲ ಎಲೆಕ್ಟ್ರಿಕ್ ಕಾರ್ ಅಂತ ಹೇಳ್ಬೋದು. And made in India product ಇದು. ಸೊ ಇಂಡಿಯಾದಲ್ಲಿ ಇದು ಪ್ರೊಡಕ್ಷನ್ ಆಗಿ ಇತರ ವಿಶ್ವದ ಇತರೆಡೆ ಇದನ್ನ ಏನು ಹೇಳಿ ಎಕ್ಸ್ಪೋರ್ಟ್ ಮಾಡಲಾಗುತ್ತೆ. ಸೊ ತುಂಬ ಕೂಲ್ ಫೀಚರ್ಸ್ ಇರುವಂಥ ಒಂದು ಕಾರ್ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗಲ್ಲ. ಇದರ ಡಿ ಆರ್ ಎಲ್ಲ ನೀವು ಸ್ವಲ್ಪ ಈ ರೀತಿಯಾಗಿ ನೋಡ್ಬೋದು, ಈ ರೀತಿಯ ಡಿ ಆರ್ ಎಲ್ ಕಾಣುತ್ತೆ. ಆ್ಯಂಡ್ ಸುಜುಕಿ ಲೋಗೋ ನಾವು ಅಲ್ಲಿ ನೋಡ್ಬೋದು. ಸೊ ಎಕ್ಸ್ಪೆಕ್ಟ್ ಮಾಡಿದಕ್ಕಿಂತ ಒಂದು ಸ್ವಲ್ಪ ಸಣ್ಣ ಕಾರ್ ಅಂತ ಬೇಕಾದ್ರೆ ಹೇಳಿದ್ರೆ ತಪ್ಪಾಗಲ್ಲ. ಯಾಕೆಂದರೆ ಇದನ್ನ ಇ ವಿ ಎಕ್ಸ್ ಅಂತ ಏನು ಅನ್ವೀಲ್ ಮಾಡಿದಾಗ ತುಂಬ ದೊಡ್ಡದಾಗಿತ್ತು. ಆ್ಯಂಡ್ ಈಗ ಅದು ಈ ರೀತಿಯಾಗಿ ಬಂದಿದೆ ಈ ಒಂದು ಕಾರು. ಆ್ಯಂಡ್ ಈ ಒಂದು ಕಾರ್ನ ಪ್ರಮುಖ ವಿಷಯಗಳ ಬಗ್ಗೆ ಮಾತಾಡೋಣ. ಸೊ ಮೊದಲನೇದಾಗಿ ಈ ಒಂದು ಕಾರ್ನ ರೇಂಜ್ ಬಗ್ಗೆ ಮಾತಾಡಿದರೆ ಐನೂರು ಕಿಲೋಮೀಟರ್ನ ರೇಂಜ್, ಒಂದು ಸಿಂಗಲ್ ಚಾರ್ಜಲ್ಲಿ ಐನೂರು ಕಿಲೋಮೀಟರ್ನ ರೇಂಜ್ ಇದು ಕೊಡುತ್ತೆ. ಆ್ಯಂಡ್ ಈ ಒಂದು ಕಾರ್ನ ಹಿಂಭಾಗದಲ್ಲಿ ಹಲವಾರು ಡಿಸೈನ್ಗಳಿದೆ, ಎಲಿಮೆಂಟ್ಸ್ ಇದೆ. ನಾವು ಫ್ರಂಟಲ್ಲಿ ನೋಡಿದಂತಹ ಮಾದರಿಯಲ್ಲಿ ಹಿಂದ್ಗಡೆ ಕೂಡ ನಾವು ಟೇಲ್ ಲ್ಯಾಂಪ್ನ ಕೂಡ ನೋಡ್ಬೋದು. ಸೊ ಇದರ ವಿಂಡ್ಶೀಲ್ಡ್ ಬಗ್ಗೆ ಮಾತಾಡಿದರೆ, ವಿಂಡ್ಶೀಲ್ಡಲ್ಲಿ ನಮಗೆ ಡಿಫಾಗರ್ ಪ್ಲಸ್ ವೈಪರ್ ನಮಗೆ ಇದರಲ್ಲಿ ಸಿಗುತ್ತೆ. ಹಿಂದ್ಗಡೆ ಈ ವಿಟಾರ ಅನ್ನೋ ಅಂತ ಒಂದು ಬ್ಯಾಡ್ಜಿಂಗ್ ನೋಡ್ಬೋದು. ಅದೇ ರೀತಿ ನೆಕ್ಸಾ ಒಂದು ಬ್ಯಾಡ್ಜಿಂಗ್ ನಮಗೆ ಅಲ್ಲಿ ಕಾಣುತ್ತೆ. ಅಂದ್ರೆ ನೆಕ್ಸಾ ಶೋರೂಮ್ಗಳಲ್ಲಿ ಇದನ್ನ ಮಾರಾಟಕ್ಕೆ ಇಡಲಾಗುತ್ತೆ. ಆ್ಯಂಡ್ ಇನ್ನು ಈ ಒಂದು ಕಾರ್ನ ಒಳಭಾಗದಲ್ಲಿ ನೋಡಿದರೆ ಒಂದು ಪ್ರೀಮಿಯಂ ಟಚ್ ಇರುವಂತಹ ಒಂದು ಕಾರ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಮಾರುತಿಯಲ್ಲಿ ಇಲ್ಲಿ ತನಕ ಕಂಡಿರುವಂತಹ ಕಾರ್ಗಳಲ್ಲಿ ಒಂದು ಸ್ವಲ್ಪ ಪ್ರೀಮಿಯಂ ಆಗಿರುವಂತಹ ಒಂದು ಕಾರ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸಿಂಗಲ್ ನಮಗೆ ಸ್ಕ್ರೀನ್ ಅಲ್ಲಿ ಸಿಗ್ತಾ ಇದೆ. ಸೊ ಫ್ರಂಟ್ ಅಲ್ಲಿ ನಮಗೆ dash board cum instrument cluster ಜೊತೆಗೆ ನಮಗೆ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಕೂಡ ಸಿಗ್ತಾ ಇದೆ. ಗಿಯರ್ ನಾಬ್ ಪಕ್ಕದಲ್ಲಿ ನಮಗೆ ಆ ಒಂದು ಮೋಡ್ ಸೆಲೆಕ್ಟರ್ ಅಂತ ಬೇಕಾದ್ರೆ ಹೇಳ್ಬೋದು. ಸೊ ನಾನು ಆವಾಗಲೇ ಹೇಳಿದಂಗೆ ಇಂಡಿಯಾದಲ್ಲಿ ರೆಡಿಯಾಗಿ ಹೊರದೇಶಕ್ಕೆ ಈ ಒಂದು ಕಾರು ರಫ್ತಾಗುತ್ತೆ. ಆ್ಯಂಡ್ ರೇಂಜ್ ಐನೂರು ಕಿಲೋಮೀಟರ್. ಅದೇ ರೀತಿ ಇದರಲ್ಲಿ ಲೆವೆಲ್ ಟು ಅಡ್ಯಾಸ್ ಕೂಡ ಸಿಗುತ್ತೆ. ಸೊ ಇದರ ಬ್ಯಾಟ್ರಿ ಆಪ್ಷನ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಫಾರ್ಟಿ ನೈನ್ ಕಿಲೋ ವ್ಯಾಟ್ ಆರ್ನ ಒಂದು ಬ್ಯಾಟ್ರಿ, ಅದೇ ರೀತಿ ಸಿಕ್ಸ್ಟಿ ಒನ್ ಕಿಲೋ ವ್ಯಾಟ್ ಆರ್ನ ಒಂದು ಬ್ಯಾಟ್ರಿ ಇದರಲ್ಲಿ ಸಿಗುತ್ತೆ. ಅಫ್ಕೋರ್ಸ್ ಇದು ಬಿ ವೈ ಡಿ ನಿರ್ಮಿತ ಬ್ಯಾಟ್ರಿ ಆಗಿರುತ್ತೆ ಅನ್ನೋದು ನಮ್ಮೆಲ್ಲರ ಒಂದು ಊಹೆ. ಆ್ಯಂಡ್ ಇದರ ಪವರ್ ಬಗ್ಗೆ ಮಾತಾಡ್ಬೇಕಾದ್ರೆ ಫಾರ್ಟಿ ನೈನ್ ಕಿಲೋ ವ್ಯಾಟ್ ಆರ್ನ ಒಂದು ಬ್ಯಾಟ್ರಿ ನೂರ ನಲವತ್ನಾಲ್ಕು B H P power produce ಮಾಡಿದ್ರೆ, ಸಿಕ್ಸ್ಟಿ ಒನ್ ಕಿಲೋ ವ್ಯಾಟ್ ಆರ್ನ ಒಂದು battery one seventy four H P B H P ಅದು ಪ್ರೊಡ್ಯೂಸ್ ಮಾಡುತ್ತೆ. ಆ್ಯಂಡ್ ಎರಡೂ ಕೂಡ one eighty nine N M ಟಾರ್ಕ್ನ ಇದು ಪ್ರೊಡ್ಯೂಸ್ ಮಾಡುತ್ತೆ ಅಂತ ಹೇಳ್ಬೋದು. ಇದಿಷ್ಟು ಈ ಒಂದು ಕಾರ್ ಬಗ್ಗೆ. ನಂಗನ್ಸುತ್ತೆ ಇಂಡಿಯಾದಲ್ಲಂತೂ ಸಖತ್ ಸೇಲ್ ಆಗುವಂಥ ಕಾರ್. ಯಾಕಂದರೆ ಮಾರುತಿಯ ಒಂದು ಎಲೆಕ್ಟ್ರಿಕ್ ಕಾರ್ ಬೇಕು ಅಂತ ತುಂಬ ಜನ ಅವಾಗಿಂದ ಕಾಯ್ತಾ ಇದ್ರು. ಆ್ಯಂಡ್ ಕೊನೆಗೂ ಕೂಡ ಮಾರುತಿ ಒಂದಷ್ಟು ಇನ್ಫ್ರಾಸ್ಟ್ರಕ್ಚರ್ ಆದಮೇಲೆ ಇದನ್ನು ತಂದಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕೆಂದರೆ ನಂಗನ್ಸುತ್ತೆ ಮಾರುತಿ ವೆಯ್ಟ್ ಮಾಡ್ತಾ ಇತ್ತು ಒಂದು ಸ್ವಲ್ಪ ಎಲೆಕ್ಟ್ರಿಕ್ ಚಾರ್ಜಿಂಗ್ ಸ್ಟೇಷನ್ಸ್ ಆಗಿರ್ಬೋದು ಅಥವಾ ಆ ಒಂದು ಏನು ಹೇಳಿ ಇಕೋ ಸಿಸ್ಟಮ್ ಸ್ವಲ್ಪ ಬಿಲ್ಡ್ ಆಗಲಿ ಅಂತ ಕಾಯ್ತಾ ಇದ್ದು ಕೊನೆಗೆ ಈಗ ಇದನ್ನ ಲಾಂಚ್ ಮಾಡಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ನಿಮಗೆ ಈ ಒಂದು ಕಾರ್ನ ಬಗ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ.